ಬನ್ನಿ, ಇವತ್ತು ಕರ್ನಾಟಕದ ಪ್ರಮುಖ ನದಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದ ಪ್ರಮುಖ ನದಿ ಕಾವೇರಿ. ಕೊಡಗಿನ ತಲಕಾವೇರಿಯಲ್ಲಿ ಹುಟ್ಟಿ ಮೈಸೂರು ಮಾರ್ಗವಾಗಿ ಹರಿದು ಶಿವನ ಸಮುದ್ರಕ್ಕೆ ತಲುಪುತ್ತೆ. ಅಲ್ಲಿ ಎರಡು ಭಾಗವಾಗಿ ಡಿವೈಡ್ ಆಗಿ ಜಲಪಾತದ ರೂಪದಲ್ಲಿ ಧುಮ್ಮಿಕ್ಕುತ್ತೆ. ನಂತರ ಕರ್ನಾಟಕ ತಮಿಳುನಾಡಿನ ಮಧ್ಯೆ ಸ್ವಲ್ಪ ದೂರ ಬಾರ್ಡರ್ ಮಾಡಿಕೊಂಡು ಸಾಗ್ತಾ ಹೊಗೆನಕಲ್ಲು ಜಲಪಾತದಲ್ಲಿ ದಕ್ಷಿಣಕ್ಕೆ ತಿರುವು ಪಡೆದು ಮೆಟ್ಟೂರು ವ್ಯಾಪ್ತಿಗೆ ಎಂಟ್ರಿ ಆಗುತ್ತೆ. ಮುಂದುವರೆದು ಭವಾನಿ ನದಿಯನ್ನ ಜಾಯ್ನ್ ಆಗಿ ತಮಿಳುನಾಡಿನಲ್ಲಿ ಹರಿಯುತ್ತಾ ಬಂಗಾಳ ಕೊಲ್ಲಿಯನ್ನ ಸೇರುತ್ತೆ. ಮುಂದಿನ ಪ್ರಮುಖ ನದಿ ಅಂದ್ರೆ ಕೃಷ್ಣ. ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಹುಟ್ಟಿ ಕರ್ನಾಟಕದಲ್ಲಿ ಹರಿಯುತ್ತೆ. ಹರಿಜನ್ಕರ್ ಜಮಖಂಡಿ ಮಾರ್ಗವಾಗಿ ಸಾಗುತ್ತಾ ಆಲಮಟ್ಟಿ ತಲುಪುತ್ತೆ. ಅಲ್ಲಿ ರಾಯಚೂರಿನಿಂದ ಹೊರಟು ಕರ್ನಾಟಕ ತೆಲಂಗಾಣದ ಮಧ್ಯೆ ಗಡಿರೇಖೆ ಹಾಕುತ್ತಾ ತೆಲಂಗಾಣಕ್ಕೆ ಎಂಟ್ರಿ ಆಗುತ್ತೆ. ಇನ್ನು ಮುಂದಿನ ಪ್ರಮುಖ ನದಿ ತುಂಗಭದ್ರಾ ನದಿ. ತುಂಗಾ ನದಿ ಶೃಂಗೇರಿ, ಹರಿಹರ, ತೀರ್ಥಹಳ್ಳಿಯಲ್ಲಿ ಸಾಗುತ್ತಾ ಶಿವಮೊಗ್ಗ ತಲುಪಿ ದನ್ನಾಯಕಪುರದ ಬಳಿ ಭದ್ರಾ ನದಿಯನ್ನ ಸೇರುತ್ತೆ. ನಂತರ ಹೊನ್ನಾಲಿ, ಮುನಿರಾಬಾದ್, ರಾಯಚೂರು ಮಾರ್ಗದಲ್ಲಿ ಆಂಧ್ರದ ಕಡೆಗೆ ಹರಿಯುತ್ತೆ. ಇದಲ್ಲದೆ ಕಬಿನಿ, ಹೇಮಾವತಿ, ಶರಾವತಿ ಕರ್ನಾಟಕದ ಪ್ರಮುಖ ನದಿಗಳು.